ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನು ನೋಡ್ಕೊಂಬರೋಣ. ರೋಹಿಣಿ ಮನೆಯವರಿಗೆಲ್ಲನೂ ಮನೋಜಿಗೆ ಕಣ್ಣು ಬಂದಿದೆ ಅಂತ ಹೇಳೋಕ್ಕೆ ಬರ್ತಾಳೆ. ಬಟ್ ಅದನ್ನ ಒಂದು ಸ್ವಲ್ಪ ನಿಧಾನವಾಗಿ ಹೇಳ್ತಾಳೆ. ಅಷ್ಟರಲ್ಲಿ ಮನೆಯವರು ಇರೋರೆಲ್ಲನೂ ತುಂಬಾ ನೋವು ಪಡ್ತಾರೆ. ಏನಪ್ಪ ಈ ಥರ ಆಗೋಯ್ತಲ್ಲ ನನ್ನ ಮಗನಿಗೆ ಅಂತ ಹೇಳಿ, ಏನು ಮಾಡೋದು ನನ್ನ ಮಗನಿಗೆ, ನಾನೇ ನೋಡ್ಕೊತೀನಿ, ನಾವು ಅವನ ಕಣ್ಣಾಗಿರ್ತೀರಿ ಅಂತ ಮನೆಯವರೆಲ್ಲ ಹೇಳ್ತಾ ಇದ್ರೆ, ನೀವು ಅಷ್ಟೊಂದೆಲ್ಲ ತೊಂದರೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಮನೋಜ್ಗೆ ಕಣ್ಣು ಬಂದಿದೆ ಅಂತ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಮನೆಯವರಿಗೆಲ್ಲ ತುಂಬಾ ಖುಷಿಯಾಗೋಗುತ್ತೆ. 5 ನಿಮಿಷದಲ್ಲಿ ಎಷ್ಟು ಭಯ ಇಳಿಸ್ಬಿಟ್ರಿ ನಮಗೆ, ಮನೋಜಿಗೆ ಕಣ್ಣು ಬಂದಿದೆ ಅಂತ ಹೇಳಬೇಕಲ್ವಾ ಅಂತ ಹೇಳಿ ಮನೇಲಿರೋರೆಲ್ಲ ಅಂತಾರೆ. ಅದಾದಮೇಲೆ ಓಕೆ ಒಳ್ಳೇದಾಯಿತು ಅಂತ ಹೇಳಬೇಕಾದ್ರೆ surya ಮತ್ತು ಮೀನಾ ಇಬ್ಬರು ಸೈಡಲ್ಲಿ ಬಂದು, ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ ರೀ, ಇಷ್ಟೊಂದು ಅನ್ಯಾಯ ಆಗ್ತಾಯಿದೆ, ರೋಹಿಣಿಯವರು ಪಾಪ ಮನೋಜಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದಾರೆ, ಅವ್ರ ಹೆಂಡ್ತಿಯಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾ ಇದ್ದಾರೆ, ಅಂತ ಹೆಂಡ್ತಿಗೆ ಮೋಸ ಮಾಡಬೇಕಂತ ಹೆಂಗೆ ಅನಿಸ್ತು ಅಂತ ಹೇಳಿದಾಗ, ಸಾಕ್ಷಿ ಇಲ್ದಿರೆ ಏನೂ ಮಾಡೋಕ್ಕಾಗಲ್ಲ ಮೀನಾ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅಂತಾರೆ. ಇಲ್ಲ ರೀ, ಏನಿದ್ರು ನಿಮ್ಮ ಅಣ್ಣ ಈ ಥರ ಮಾಡಿರೋದು ತಪ್ಪು, ಅದನ್ನು ಹೇಳಲೇಬೇಕು, ಹಿಂಗೆಲ್ಲನೂ ಮುಚ್ಚಿಡಬಾರ್ದು, ಸಮಯ ಸಂದರ್ಭ ನೋಡಿಕೊಂಡು ಹೇಳೋಣ ಅಂತ ಹೇಳಿ ಇವರಿಬ್ರು ಮಾತಾಡ್ಕೊತಾರೆ. ಅದಾದಮೇಲೆ ಮನೋಜನ ಮನೆಗೆ ಕರ್ಕೊಂಬರ್ಬೇಕು ಅಂತ ಹೇಳಿ surya ಕಾರಲ್ಲೇ ಮನೆಗೆ ಕರ್ಕೊಂಬರ್ತಾರೆ. ಬಾಪ ಅಂಥೇಳಿ ಕೈ ಹಿಡ್ಕೊಂಡು ಶಾಂತಿ ಮನೋಜನ ಕರ್ಕೊಬರ್ಬೇಕಾದ್ರೆ, ನಾನು ಕಣ್ಣು ಬಂದಿದೆ ಅಮ್ಮ, ಬಿಡಿಮ್ಮ ನಾನು ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಪ್ಪ, ನಿನ್ಗೀಗ ತಾನೇ ಕಣ್ಣು ಬಂದಿರೋದು, ಟೆಸ್ಟ್ ಎಲ್ಲ ಬೀಳಬಾರ್ದು, ಸೂರ್ಯನಿಗೆಲ್ಲ ನೋಡಬಾರ್ದು, ಕೈ ತುಂಬ ಕಣ್ಣು ತುಂಬ ಎಫೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ ಕೈ ಹಿಡ್ಕೊಂಡು ಕರ್ಕೊಬರ್ತಾ ಇದ್ದೀರಿ ಅಂತ ಹೇಳಿ ಶಾಂತಿ ರೋಹಿಣಿ ಅಂತಾರೆ. ಅದಾದಮೇಲೆ ಓಕೆ ಅಂತೇಳಿ ಬಾಪ ಅಂತ ಹೇಳಿ ಶಾಂತಿ ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಬರ್ತಾರೆ. ಮಂಗಳಾರತಿ ಮಾಡಿ ಒಳಗಡೆ ಕರ್ಕೊತಾರೆ. surya ಹೌದೌದು ಆರತಿ ಮಾಡಬೇಕು, ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಬಿಡ್ಲಿ, ಎರಡು ಕಾಲು ಇಕ್ಬಿಡಪ್ಪ, ಅಲ್ಲಿಗೆ ದರಿದ್ರ ಹೊರ್ಟೋಗ್ಬಿಡುತ್ತೆ ಮನೇಲಿರೋದು ಅಂತೇಳಿ ರೇಗಿಸ್ತಾ ಇರ್ತಾನೆ. ಏ ಮುಚ್ಚೋ ಬಾಯಿ ಸಾಕು, ಮುಖದ ಮೇಲೆ ಹಾಕ್ತೀನಿ ಹಂಗೆಲ್ಲ ಮಾತಾಡಿದ್ರೆ ನನ್ನ ಮಗನ ಅಂಥೇಳಿ ಶಾಂತಿ ಅಂತಾರೆ. ಸರಿ ಅಂತೇಳಿ ಮನೆಗೆ ಬಂದು ಎಲ್ಲ ಒಳಗಡೆ ಕೂತ್ಕೊತಾರೆ. ಶಾಂತಿ ನನ್ನ ಮಗ ಒಳ್ಳೇದಾಗಲಿ ಅಂತ ಹೇಳಿ ನಿನಗೋಸ್ಕರ ನಾನು ಹರಕೆ ಹೊತ್ಕೊಂಡಿದ್ದೀನಿ ಅಂಥೇಳಿ ಶಾಂತಿ ಅಂತಾಳೆ. ನಮ್ಮಮ್ಮ ನನ್ನ ಒಂದು ಫೇವ್ರೇಟು ತಾಯಿ, ನೋಡು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ, ನನಗೋಸ್ಕರ ಹರಕೆ ಹೊತ್ತಿದ್ದಾರೆ, ನಮ್ಮಮ್ಮ ತುಂಬ ಸ್ಟ್ರಾಂಗು ಅಂತಾರೆ. ರೋಹಿಣಿ ಅಮ್ಮ ಈ ವಯಸ್ಸಲ್ಲಿ ಏನಕ್ಕೆ ಬೇಕು ಅತ್ತೆ ನಿಮಗೆ ಈ ಹರಕೆ ಎಲ್ಲ ಅಂದಾಗ, ರೋಹಿಣಿ ನಾನಲ್ಲ, ಅದನ್ನು ನೀನು ಮನೋಜ ಇಬ್ಬರೇ ಮಾಡಬೇಕಾಗಿರೋದು ಅಂತಾರೆ. ಏನಮ್ಮ ಈಗ ತಾನೇ ರೆಸ್ಟ್ ಮಾಡೋಕೆ ಬಂದಿದ್ದೀನಿ, ನೀನು ನೋಡಿದ್ರೆ ಮತ್ತೆ ಹಾಸ್ಪಿಟ್ಲಿಗೆ ಕಳಿಸೋ ಅಪಾಯ ಮಾಡ್ತಾ ಇದೆಯಾ ನನಗೆ ಅಂತ ಹೇಳಿ ಮನೋಜ ಅಂತಾನೆ. ಹಂಗಲ್ಲಪ್ಪ, ತುಂಬ ದಿನ ಇಟ್ಕೋಬಾರ್ದು, ಹರಕೆ ಎಲ್ಲ ಬೇಗ ತೀರಿಸ್ಬಿಡ್ಬೇಕು, ಇಲ್ಲಾಂದರೆ ದೇವ್ರು ಶಾಪ ಹಾಕ್ಬಿಡ್ತಾನೆ ಕಣೋ ಅಂತ ಹೇಳಿ ಶಾಂತಿ ಅಂತಾಳೆ. ಈ ಕಡೆ ಏ ಹುಡುಗಿ ಆಯಿತಾ ನನಗೆ ಕಾಫಿ ಅಂದಾಗ ಡಿಕಾಷನ್ಗೆ ಇಟ್ಟಿದ್ದೀನಿ ರೀ ಅಂತಾರೆ. ಡಿಕಾಷನ್ಗೆ ಏನಕ್ಕೆ ಇಡ್ತೀರಾ, ಹಾಲು ಹಾಕಿದ್ರೆ ಸಾಕಲ್ವ ಕಾಫಿ ಆಗೋಗುತ್ತೆ ಅಂತ ಹೇಳಿದಾಗ ಎಲ್ಲರೂ ನಗ್ತಾ ಇರ್ತಾರೆ. ಈ ಕಡೆ ಮಧ್ಯಾಹ್ನ ಹೋಟ್ಲಲ್ಲಿ ಶ್ರುತಿ ಸರ್ವ್ ಮಾಡ್ತಾ ಇರ್ತಾಳೆ. ಆರ್ಡರ್ ಏನು ಬೇಕು ಸರ್ ಹೇಳಿ ಅಂದಾಗ ಆರ್ಡರ್ ಹೇಳಿ ಅವರು ನನ್ನ ಹತ್ರ ಕೆಲಸ ಇದೆ ಈ ಥರ ಬನ್ನಿ, ನಾವು ನನ್ನ ಜೊತೆಲಿದ್ದರೆ ಸಾಕು, ನಿಮ್ಗೆ ಒಳ್ಳೆ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಪರವಾಗಿಲ್ಲ ಸರ್, ಅದರ ಅವಶ್ಯಕತೆ ಇಲ್ಲ, ನನ್ನ ಗಂಡನ ಕೇಳಿ ಹೇಳ್ತೀನಿ, ನಾನು ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ, ಆರಾಮಾಗಿದ್ದೀನಿ, ಪರವಾಗಿಲ್ಲ ನನಗೆ ಅಂತ ಹೇಳಿ ಟಾಂಗ್ ಕೊಡ್ತಾಳೆ. ಅದೇ ಟೈಮ್ಗೆ ಓನರ್ ಬಂದು ಅವರು ಕಸ್ಟಮರ್ ಹಾಗೆಲ್ಲ ಮಾತಾಡ್ತಿದ್ದಾರೆ, ನಿಮ್ಗೆ ಕೋಪ ಬಂದಿಲ್ವಾ ಅಂತ ಅಂದಾಗ, ಕಸ್ಟಮರು ಕೆಲವೊಬ್ರು ದುಡ್ಡಿಗೆ ಮಾಡ್ತಾರೆ, ಕೆಲವೊಬ್ರು ಬ್ಯೂಟಿಗೋಸ್ಕರ ಮಾಡ್ತಾರೆ. ಅದನ್ನೆಲ್ಲ ನಾವು ತಲೆಗೆ ಹಾಕ್ಕೊಳಕ್ಕಾಗಲ್ಲ. ಯಾವ ರೀತಿ ಮಾತಾಡಬೇಕು ಆ ರೀತಿ ಮಾತಾಡಿದ್ದೀನಿ, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಆರಾಮಾಗಿರಿ. ಇಂಥ ಕಸ್ಟಮರ್ ಸುಮಾರು ಜನ ಬರ್ತಾರೆ, ಅವ್ರನ್ನ ಹ್ಯಾಂಡ್ಲ್ ಮಾಡೋದು ಗೊತ್ತಿದ್ರೆ ಸಾಕು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವ್ರ ಓನರ್ಗೆ ಶ್ರುತಿ ಹೇಳಿ ಅವಳ ಪಾಡಿಗೆ ಅವಳೇ ಬಂದುಬಿಡ್ತಾಳೆ. ಅದಾದಮೇಲೆ ಆರ್ಡರನ್ನು ತಗೊಂಡು ನೆಕ್ಸ್ಟ್ ಟೇಬಲ್ಗೆ ಆರ್ಡ್ರಿಗೆ ಹೋದಾಗ ಅಲ್ಲಿ ಅವ್ರ ತಾಯಿ ಬಂದಿರ್ತಾರೆ. ಏನಮ್ಮ ಇದು, ಈ ಕೆಲಸ ಬೇರೆ ಸ್ಟಾರ್ಟ್ ಮಾಡಿದ್ಯಾ ನೀನು ಅಂತ ಹೇಳಿ ಅವ್ರ ತಾಯಿ ಅಂತಾರೆ. ಬಂದಮ್ಮ ನೀನು ಅಂತ ಹೇಳಿ ಹೇಳಿದಾಗ, ನಾನು ನಿನ್ನ ತಾಯಿ ಕಣೆ, ಎಂಥ ಕಷ್ಟ ಬಂದರೂ ಮಕ್ಳಿಗೆ ಒಳ್ಳೇದಾಗಲಿ ಅಂತ ತಾಯಿ ಬಯಸೋದು. ನಿನಗೆ ಆಡಿಯೋ ಮಾಡಬೇಕಾದ್ರೆ ನಾನು ಬೇಡ ಅಂತ ಹೇಳಿದೆ, ವಾಯ್ಸ್ ರೆಕಾರ್ಡ್ ಕೊಡಬೇಕಾದ್ರೆ ಬೇಡ ಅಂದೆ, ಇನ್ನು ಈ ಕೆಲಸ ಮಾಡು ಅಂತ ಅಂತೀನ, ನನ್ನ ಕೈಲಿ ನೋಡೋಕ್ಕಾಗ್ತಾಯಿಲ್ಲ, ನಿನಗೆ ಯಾಕೆ ಈ ಕೆಲಸ ಬೇಕು ಅಂತ ಹೇಳ್ತಾ ಇರ್ತಾಳೆ. ನಾನಿಲ್ಲಿ ವೇಟರ್ ಆಗಿ ಮಾಡ್ತಾಯಿಲ್ಲ, ಜಸ್ಟ್ ಆರ್ಡರನ್ನು ತೊಗೊತಾ ಇದ್ದೀನಿ ಅಷ್ಟೇ ಅಂದಾಗ, ಯಾವ ಕೆಲಸನಾದರೂ ಆಗಲಿ ನಿನಗೇನು ಬೇಕು ಹೇಳು, ಇನ್ನು ಹೋಟ್ಲೇ ಬೇಕಾ ನಾನು ನಿಂಗೆ ಪರ್ಚೇಸ್ ಮಾಡಿ ಕೊಡ್ತೀನಿ, ಈ ಹೋಟ್ಲು ತೊಗೊಳ್ಳೋಷ್ಟು ಕೆಪಾಸಿಟಿ ನಮಗಿದೆ, ಅಂಥದ್ರಲ್ಲಿ ನೀನು ಇಲ್ಲಿ ವೇಟ್ರ್ ಕೆಲಸ ಮಾಡ್ತಾರೆ ನನಗೆಷ್ಟು ಬೇಜಾರಾಗ್ತಿದೆ, ತುಂಬಾ ಬೇಜಾರಾಗ್ತಿದೆ, ಈ ಕುಮ್ಮಕ್ಕು ಯಾರ್ದು ಅಂತ ಹೇಳೋ ಟೈಮಿಗೆ ರವಿ ಬರ್ತಾನೆ. ಈ ಕುಮ್ಮಕ್ಕು ನಿಂದ ಅಥವಾ ನಿಮ್ಮ ಅಪ್ಪದ ಅಂತಂದಾಗ, ನೋಡಿ ನಮ್ಮ ಅಪ್ಪನ ಬಗ್ಗೆ ಮಾತಾಡಬೇಡಿ ಅಂತಂತಾಳೆ. ಅದೇ ಟೈಮಿಗೆ ಶ್ರುತಿ, ಇರಿ ರವಿ ನಾನು ಮಾತಾಡ್ತೀನಿ ಇದ್ರ ಬಗ್ಗೆ ಅಂತೇಳಿ ನಮ್ಮಮ್ಮ ಬಗ್ಗೆ ಮಾತಾಡಬೇಡಿ, ಅವರು ದೇವ್ರಂತಾರು, ಅವ್ರ ಬಗ್ಗೆ ನೀವೇನಕ್ಕೆ ಮಾತಾಡ್ತೀರ ಅಂದಾಗ ಅವರಮ್ಮ ಒಂದು ಕಾವ್ಯ ಒಂದು ಪದ್ಯ ಹೇಳ್ಬಿಟ್ರೆ ಅವ್ರು ಒಳ್ಳೆಯವ್ರಾಗೋಗ್ಬಿಡ್ತಾರೆ ನಿಮಗೆ, ನನ್ನ ಮಗಳನ್ನ ಇಂಥ ಕೆಲ್ಸಕ್ಕೆ ಕರ್ಕೊಂಡಿದ್ದೀರಾ, ನಿಮಗೇನು ಅನ್ಸೋದೇ ಇಲ್ವಾ, ಇವಳಿಂದ ದುಡಿಸ್ಕೊಂಡು ನೀವು ಜೀವನ ಮಾಡಬೇಕಾ, ಅಂಥ ಕಷ್ಟ ಬಂದಿದೆಯಾ ನಿಮ್ಮ ಫ್ಯಾಮಿಲಿಗೆ ಅಂತ ಹೇಳಿ ಅವ್ರ ತಾಯಿ ಮಾತಾಡ್ತಾರೆ. ಅಮ್ಮ ನೀನು ಓವರಾಗೆಲ್ಲ ಮಾತಾಡಬೇಡ, ಫಸ್ಟ್ ಇಲ್ಲಿಂದ ಎದ್ದೋಗು ಅಂತ ಹೇಳ್ತಾಳೆ. ಆಗ ಅವರಮ್ಮ, ನೀನು ಲವ್ ಮ್ಯಾರೇಜ್ ಮಾಡಿಕೊಂಡೆ ನಿನ್ನ ಜೀವನ ಹಾಳು ಮಾಡ್ಕೊಂಬಿಟ್ಟಿದ್ಯಾ, ಏನು ಮಾಡೋಕ್ಕಾಗುತ್ತೆ, ನಾನು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ರಿ ಅಂತ ಹೇಳಿ ಅಲ್ಲಿಂದ ಅವರಮ್ಮ ಹೋಗ್ಬಿಡ್ತಾರೆ. ಈ ಕಡೆ surya ಬೆಡ್ ಮೇಲೆ ಕುತ್ಕೊಂಡು ಒದ್ದಾಡ್ತಾ ಇರ್ತಾನೆ ಸೋಫಾ ಮೇಲೆ. ರಂಗನಾಥ್ ಬರ್ತಾನೆ, ಯಾಕಪ್ಪ surya ಹಿಂಗೆ ಒದ್ದಾಡ್ತಾ ಇದೆಯಾ, ಏನಾಯಿತು ಅನ್ನೋದಾಗ, ಅಪ್ಪ ಕ್ಯಾಬ್ ಡ್ರೈವರ್ಗಳಿಗೆ ಮೈ ಮೂಳೆ ಎಲ್ಲ ಫುಲ್ ಮುರಿದೋದಂಗೆ ಆಗಿರುತ್ತಪ್ಪ, ನಿದ್ದೆನೇ ಬರ್ತಾಯಿಲ್ಲ, ತುಂಬ ಮೈಕೈ ನೋವ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಸರಿಯಪ್ಪ ಹಾಸ್ಪಿಟ್ಲು ಬಿಲ್ಲಿಗೆ ಎಷ್ಟಾಯಿತು ಏನು ಅಂದಾಗ, ಅದ್ರ ಬಗ್ಗೆ ಗೊತ್ತಿಲ್ಲಪ್ಪ ಎಷ್ಟೆಷ್ಟಾಗಿದೆ ಏನು ಅಂತೇಳಿ, ಬಿಲ್ ಇದೆ ನೋಡ್ತೀರಾ ಅಂತಂದಾಗ, ಹೌದು ಬಿಲ್ ತರಿಸು ಅಂತ ಹೇಳ್ತಾರೆ. surya ಮೀನಾಗೆ ಹೇಳ್ಬಿಟ್ಟು ಅಪ್ಪಗೆ ಬಿಲ್ ಬೇಕಂತೆ ಒಂದು ಸ್ವಲ್ಪ ತಗೋ ಬಾ, ಅಪ್ಪಗೆ ಕೊಡು ಅಂತ ಹೇಳ್ತಾರೆ. ಮೀನಾ ಬಿಲ್ಲನ್ನು ತೊಗೊಂಬಂದು ಕೊಡ್ತಾಳೆ. ರಂಗನಾಥ್ ಬಿಲ್ನ ನೀಟಾಗಿ ನೋಡ್ತಾ ಇರ್ತಾನೆ. ಓ ಏನದು, ಏನು ನಡೀತಾ ಇರೋದು ಅಂತ ಹೇಳಿದಾಗ, ಬಿಲ್ಲು ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಅಂತಾರೆ. ಶಾಂತಿಗೆ ಹೌದಾ ಬಿಲ್ ಏನೋ ನೀನೇ ಕಟ್ಟಿರೋ ಥರ ತೋರಿಸ್ತಾ ಇದೀಯ ಅಂತ ಹೇಳಿ ಶಾಂತಿ ಅಂತಾಳೆ. ಚೊಂಬು ಚೊಂಬು ಕಾಫಿ ಕುಡ್ದಷ್ಟು ಸುಲಭ ಅಲ್ಲಮ್ಮ ಹಾಸ್ಪಿಟ್ಲ್ ಬಿಲ್ ಕಟ್ಟೋದು, ಅಷ್ಟು ದೊಡ್ಡ ಹಾಸ್ಪಿಟ್ಲ್ ಬಿಲ್ ಕಟ್ಟೋ ಯೋಗ್ಯತೆ ನಿನಗೂ ನಿನ್ನ ಗಂಡನಿಗೆ ಎಲ್ಲಿದೆ ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಅಯೋಗ್ಯತೆ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ಕಟ್ಟಿರೋದು ಮಾತ್ರ ನಿಜ ಅಂತ ಹೇಳ್ತಾಳೆ.
ಏನ್ರದ್ದು ಪೇ ಮಾಡಿದ್ರಿ, ನೀವೇನ್ರದ್ದು ಪೇ ಮಾಡಿರಿ ಅಂತ ಅಂದಾಗ, ನಿನ್ನ ಗಂಡ ಮಾಡ್ಕೊಂಬಂದಿದ್ದಾರಲ್ಲ ಗನಂದಾರಿ ಕೆಲಸ, ಗನಂದಾರಿ ಕೆಲಸಕ್ಕೆ ದುಡ್ಡು ಪೇ ಮಾಡಿರೋದು ಅಂತ ಹೇಳಿ ಮೀನಾ ಅಂತಾಳೆ. ಅದಕ್ಕೆಲ್ಲ ಬಿಲ್ ಇರಬೇಕು, ಬಿಲ್ ಇಲ್ಲದೆ ಏನು ನಾನು ಕೊಡೋದಿಲ್ಲ, ಬಿಲ್ ತೋರಿಸಿ ಫಸ್ಟು ಆಮೇಲೆ ನಂಬ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ surya, ನೋಡಪ್ಪ ನಾವು ಖರ್ಚು ಮಾಡಿರೋದಕ್ಕೆ ಇವನಿಗೆ ಬಿಲ್ ತೋರಿಸ್ಬೇಕಂತೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ, ನಿಮ್ಮ ಗಂಡ ಮಾಡ್ಕೊಂಬಂದಿರೋದಕ್ಕೆ ನಾನು ಬಿಲ್ ಪೇ ಮಾಡಿರೋದು, ಬಂದವರಿಗೆಲ್ಲ ನಾವು ದುಡ್ಡು ಕೊಟ್ಟಿದ್ದೀರಿ ಅಂತ ಹೇಳಿ ಅಂತಾಳೆ. ಬಂದವರಿಗೆಲ್ಲ ದುಡ್ಡು ಕೊಡಿ ಅಂತ ನಿಮಗೆ ಯಾರು ಹೇಳಿದ್ದು, ನಾವು ಹೇಳಿದ್ರೆ ನಿಮ್ಗೆ ಕೊಡೋಕೆ ಅಂತ ಹೇಳಿ ರೋಹಿಣಿ ಅಂತಾಳೆ. ಓ, ನಾನು ದುಡ್ಡು ಕಟ್ಟಿದ್ದೀನಿ ನೋಡಿ ಅಂತ ಹೇಳಿ ತೋರಿಸ್ಕೊಳ್ಳೋದಕ್ಕೆ ನೀವು ಈ ಥರ ಮಾಡ್ತಾಯಿದ್ದೀರ ಅಂತ ನನಗೆ ಗೊತ್ತು, ಚೆನ್ನಾಗಿ ಗೊತ್ತು, ನಿಮ್ಮಂಥವರೇ ಇರಬೇಕು ಭೂಮಿ ಮೇಲೆ ಅಂತ ಹೇಳಿ ಶಾಂತಿ ಅಂತಾಳೆ. ಅದಕ್ಕೆ ರಂಗನಾಥು ಬೈತಾನೆ, ನಾನೇ ಕಣೆ ಇಲ್ಲಿ ಸಾಕ್ಷಿ ಸಮೇತ ಕೈಯಲ್ಲಿ ಇಟ್ಕೊಂಡಿದ್ದೀನಿ, ನಿಂಗೆ ಅಷ್ಟು ಮಾತ್ರ ಗೊತ್ತಾಗ, ನಾನೇ ಅವ್ರನ್ನ ಬಿಲ್ ತೊಗೊಬಾ ನೋಡೋಣ ಅಂತ ಹೇಳಿದ್ದು, ಎಷ್ಟೆಷ್ಟಾಗುತ್ತೆ ಅಂತ ಲೆಕ್ಕ ಹಾಕೋಣ ಅಂತಲೇ ನಾನು ಹೇಳಿದ್ದು, ಕೈಯಲ್ಲಿ ಸಾಕ್ಷಿ ಇಟ್ಕೊಂಡಿದ್ದೀನಿ ಅಷ್ಟು ಮಾತ್ರ ನಿನಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿ ಬೈತಾಳೆ. ಅಲ್ಲ ರೀ, ದುಡ್ಡು ಕಟ್ಟಿರೋದಕ್ಕೆಲ್ಲನೂ ಲೆಕ್ಕ ಹಾಕ್ಬೇಕಾ ಅಂತ ಹೇಳಿ ಅಂತಾಳೆ. ಹೌದು, ದುಡ್ಡು ಕಟ್ಟಿರೋದಕ್ಕೆಲ್ಲ ಲೆಕ್ಕ ಹಾಕಬೇಕು, ನಿಮ್ಮ ಪಾಡಿಗೆ ನೀವು ಸೈಲೆಂಟಾಗಿದ್ದರೆ ಎಲ್ಲ ಅವರೇ ಅಲ್ವಾ ನೋಡ್ಕೊಂಡಿದ್ದು ಅಂತ ಹೇಳಿ ಅಂತಾರೆ. ಆಗ ಇಂಥವ್ರಿಗೆಲ್ಲ ಅಯ್ಯೋ ಅಂತಂದರೆ ಪಾಪ ನಮ್ಮ ಹಿಂದೆನೇ ಸುತ್ಕೊಂಬಂದ್ಬಿಡುತ್ತೆ, ಏನೋ ಹೋದ್ರೆ ಹೋಗಲಿ ಮನೆಯವ್ರು ಅಂತೇಳಿ ಮಾಡಿದ್ರೆ ನೋಡಪ್ಪ, ಇವ್ರಿಗೆ ಕರ್ಮ, ಇವ್ರಿಗೆ ನಿಯತ್ತು ಅನ್ನೋದೇ ಇಲ್ಲಪ್ಪ, ಇಂಥವ್ರಿಗೆ ನಾವ್ಯಾಕೆ ಇದು ಮಾಡಬೇಕು ಅಂತ ಹೇಳ್ತಾರೆ. ಆಗ ರಂಗನಾಥು, ಅವನು ಏನಾದರೂ ಕೇಳಿದ್ನ ನಿಮ್ಮನ್ನು, ಯಾವ ಯಾವ ದುಡ್ಡು ಏನೂ ಕೇಳಲೇ ಇಲ್ಲ, ಬಿಲ್ಲು ನೀವಾಗ ನೀವೇ ಏನು ಪೇ ಅವನು ಬಾಯಲ್ಲಿ ಕೇಳಿಸ್ಕೊಳ್ಳೋ ಥರ ಮಾಡಿಸ್ಬಿಟ್ರಿ ನೀವು, ಇವಾಗ ಮಾಡೋಗ್ರಿ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ, ಇವಾಗ ದುಡ್ಡು ಕೊಡಬೇಕಲ್ಲ, ನಾನು ಕೊಡಲ್ಲ ಅಂತ ಹೇಳಿ ಮನೋಜ ಅಂತಾನೆ. ಅದು ಕೊಡದೇ ಇದ್ರೆ ನಾನು ಬಿಡಬೇಕಲ್ವ ಅಂತ ಹೇಳಿ surya ಅಂತಾನೆ. ಆಗ ಯಾಕ್ರಿ ನಿಮಗೆ ಅಂತ ಖರ್ಚು ಮಾಡಿರೋ ದುಡ್ಡು ನೀವು ಕೊಡಲೇಬೇಕಪ್ಪ, ಅದು ಹೆಂಗೆ ಕೊಡಲ್ಲ ಅಂತ ಹೇಳ್ತೀರಾ ಅಂತ ಹೇಳಿ ಶ್ರುತಿನೂ ಸಹ ಅಂತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಶ್ರುತಿರಮ್ಮ ರಂಗನಾಥ್ ಅವ್ರ ಹತ್ರ ಬಂದು ಏನು ಮಾತಾಡ್ತಾಳೆ ಅನ್ನೋದನ್ನ ನಾಳೆ ಎಪಿಸೋಡ್ ತಿಳಿಸ್ಕೊಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.